ಚೆನ್ನಾಗಿದೆ ಮಗ ಸೌಭಾಗ್ಯ? ಹ್ಞೂ ಕಣವ, ಚೆನ್ನಾಗಿವ್ನಿ. ಅದಕ್ಕೆ ನಿಮಗೆ ಸುಬ್ಲಕ್ಷ್ಮಿ ಅಲ್ಲಿಗೆ ಅಂಟ್ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡಿಂದ ವಾಪಸ್ ಹೋದ್ಲಂತಲ್ಲ, ಯಾರ ಅಂದರು? ಏ, ನಿಮ್ಮ ಅಣ್ಣಂಗ ಅಂತಿದ್ನಲ್ಲ. ಹ್ಞೂ, ಅದೇ ಬುರಕ್ಕೆ ಅನ್ಬಿಟ್ಟು ಪಾಪ ಹತ್ಕೊಂಡು ಬರ್ತೀನಿ ಅನ್ಕೊಂಡು ಬಸ್ ಸ್ಟ್ಯಾಂಡ್ ಬಂದ್ಲು. ಆಮೇಲೆ ಬಂದು ಮಾವ ಕರ್ಕೊಂಡು ಹೊಂಟಾಯ್ತು. ಹ್ಮ್ ಬಾ ಹೋಗದ ಅನ್ಬಿಟ್ಟು. ಯಾಕೆ ಬಂದಿರ ಏನಾಯ್ತಿತ್ತಂತೆ? ನಾವೆಲ್ಲ ಇತ್ತಿತ್ತಿಲ್ವಾ, ನೋಡ್ಕೊಬೋದಾಗಿತ್ತಲ್ಲ. ಅಯ್ಯೋ, ಗಂಡ ಗೊತ್ತಿಲ್ದಾನೆ ಹೆಂಗ ಕರ್ಕೊಬರೋದು? ನಮಗೆ ಗೊತ್ತಾದ್ರೆ ಏನು ಅನ್ನಕ್ಕಿಲ್ಲ ಅವರು. ಅಯ್ಯೋ, ಅದು ಸರಿನೇ ಸುಮ್ಕಿರವ. ಅದು ಯಾವ ಆಚಾರ, ಅದು ಯಾವ ಆಚಾರ, ಸುಮ್ಕಿರ ಬೇಡ ಕತೆ. ಯಾಕೆ ಹೆಣ್ಣು ದಡ್ಡಿಯ? ಅಯ್ಯೋ ಉಂಕನಕ ದಡ್ಡಿನೇ ಹೆಣ್ಣು ಅಂದ್ರೆ ಒಳ್ಳೇದು. ಆರ್ಕೋದಲ್ಲ ಮೂರ್ಗ್ ಬಂದಿದ್ದಲ್ಲ, ಏನು ಗೊತ್ತಾಗಕ್ಕಿಲ್ಲ ಮಗಿ ನಂಗೆ. ಎಲ್ಲ ಒಂದೇ ಸಮಕ್ಕಿದಾರ, ಏನ್ ಮಾಡಕ್ಕಾಗದು? ಅಯ್ಯೋ, ಇದು ಬೆಳೆ ಒಂದೇ ಸಮಕ್ಕಿದಾವ, ಏನು ಮಾಡಕ್ಕಾಗಿಲ್ಲ. ಎಲ್ಲಾರ ದೇವ್ರ ದಿಂಡ್ರಕೋ ಕರ್ಕೊಂಡು ಹೋಗಿ ನೋಡ್ಬೇಕಾಗಿತ್ತು. ಅಯ್ಯೋ, ಅದು ಹುಡ್ತಾನೆ ದಡ್ಡಿ, ಅದನ್ನ ಏನ್ ಮಧ್ಯದಲ್ಲಿ ಏನಾರೇ ಆಗಿದ್ರೆ ಅದೊಂಥರ ಏನೋ ಗಾಳಿ ಗೀಳಿ ಅನ್ಸರ್ಸ್ಕೊಂಡದ ಅನ್ಬೋದಾಗಿತ್ತು. ಆಗ್ಲಿಂದನೂ ಹಂಗೆ ಕನಕ, ಹುಟ್ಟುತ್ತವಿಂದನೂ ಹಂಗೆ ಅಂತೆ. ಯಾವ ಮದ್ವಾಗದೆ? ಅರ್ಧಳಿ ಅರ್ಧಳಿಗೆ ಮದ್ವೆ ಆಗಿರೋದು. ಅವ್ರ ಊರು ಒತ್ತಿಲೆ ಚೆನ್ನಾಗಿ ನೋಡ್ಕೊಂಡದೆ. ಅವ್ರ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊಂಡವ್ರೆ. ಇಲ್ಲ ಇಲ್ಲ, ಅವ್ರ ಅತ್ತೆ ಮಾವ ಯಾರು ಇಲ್ಲ, ಅವ್ರ ಗಂಡ ಒಂದೇಯ. ಅವು ಚೆನ್ನಾಗವ್ರೆ. ಮನೆ ಕಡೆ ಒಂದು ಏಳೆಂಟು ಎಕರೆ ಜಮೀನು, ಮನೆ ಬೇಕಾದಂಗೆ ಅದೇ ಅವ್ರಿಗೂ ಚೆನ್ನಾಗವ್ರೆ. ತೊಟ್ಟಿ ಅಟ್ಟಿ ಅದೇ ಮನೆ ಚೆನ್ನಾಗದೆ, ಏನಿಲ್ಲ ತೊಂದರೆ ಏನಿಲ್ಲ. ಒಟ್ಟಿಗೆ ಚೆನ್ನಾಗಿ ನೋಡ್ಕತ್ತದೆ, ಒಳ್ಳೇದು ಮಾತ್ರ. ಅದೇನು ಹೋಗ್ಬೇಕಾಗಿರೋದು.
ಪಾಪ ಕರ್ಕೊಂಡು ಬಂದ್ಬಿಡ್ಬೇಕಾಗಿತ್ತು ಕಲ ಮಗ. ಆ ವೇಣು ಆಸೆ ಮಾಡ್ತದೆ ಪಾಪ.
ಅಯ್ಯೋ, ನಾವು ಕರ್ಕೊಂಡು ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಬಂದು ಕುಂತಿದ್ದು. ಅಷ್ಟೊತ್ತು ಮಾವ ಬಂದು ಕರ್ಕೊಬೋಯ್ತು. ಅದು ಯಾಕೆ ಹೇಳ್ದಾನೆ ಕೇಳ್ದಾನೆ ಬ ಹೋಗ್ಬೇಕು. ಆ, ನೋಡದ ಕಳಿಸ್ತೀನಿ ಅಂತ ಅಂದದೆ, ಬಂದ್ರು ಬರ್ಬೋದು.
ಬರ್ಲಿ ಬರ್ಲಿ, ಸುಮ್ಕಿರು ಪಾಪ, ಬರ್ಲಂತೆ.
ಅವ್ವ ಅದಕ್ಕೆ ಅಣ್ಣನೂ ಎಲ್ಲ ಅಂಗನವಾಡಿಗೆ ಬರಕ್ಕೆ ಹೇಳಿದ್ರು. ತಾಯಿ ಕಾರ್ಡ್ ಕೊಡ್ತೀವಿ ಅನ್ಕೊಂಡು ಅದಕ್ಕೆ ಬರ್ಸ್ಕೊ ಬರಕ್ಕೆ ಅಂತ ಹೋದ್ಲು ಕಣವ. ಅದಕ್ಕೆ ಚೆನ್ನಾಗದ. ಹ್ಞೂ, ಚೆನ್ನಾಗದೆ ಕಣವ, ಚೆನ್ನಾಗದೆ. ಮಗ ಇಲ್ಲ ಮಗ ಎಲ್ಗೋದ ಕಳ್ಳನ ಮಗ. ಅಣ್ಣ ಜಗಲಿ ಮೇಲೆ ಎತ್ಕೊಂಡು ಕೂತದೆ. ಅದಕ್ಕೆ ಒಂದೇ ಕಳಿಸ್ತಾ ಜೊತೆಲಿ ಹೋಗ್ಬೇಕು ತಾನೆ. ಜೊತೆಲಿ ಹೋಗೋದಂದ್ರೆ ವಾ ನಮ್ಮ ಮನೆ ಪಕ್ಕದಳು ಬಸ್ರಿ, ಅವಳ ಜೊತೆಲಿ ಹೋಗದೆ. ಯಾಕೆ ಬಾವನ್ ಸೊಸೆ ಬಂದ್ಲೆ? ಇಲ್ಲೇ ಇಲ್ವಾ, ಊರಲ್ಲೇ ಅವಳೆ, ಸೇರ್ಸ್ಕೊಂಡ್ ನೀವಲ್ಲ ಮನೆ ಒಳಗೆ. ಅದಕ್ಕೆ ಬಾಡಿಗೆ ಮನೆ ಮಾಡ್ಕೊಂಡು ಅವಳೆ ಕಣವ. ಬರ್ಗಿರಕ್ಕಿಲ್ಲ, ನಮ್ಮ ಮನೆದಾಗ ಗೊತ್ತಾಳೆ, ಅವ್ರ ಮನೆ ಕೊಯ್ಕಿಲ್ಲ, ಬೈತಾನೆ ಅನ್ಬಿಟ್ಟು ಈ ಹೇಳದ್ ಮಾತನ್ನ ಕೇಳಕ್ಕಿಲ್ಲ. ಬಂದು ಬೆಳಗೋದು ತೊಳೆಯೋದು ಮಾಡ್ಬಿಟ್ಟು ಹೋಯ್ತಾಳೆ. ಈ ನಾನು ಅತ್ತಾಗೆ ಗಾಯತ್ರಿ ಈಗ ಹಾಕಿವಲ್ಲ, ನಾನು ಕಡ್ದು ಕಡ್ದು ಹೊಲ್ತಕ್ ಹೋಯ್ತೀನಿ ಅತ್ತಾಗೆ, ಏನಾರು ಒಂದು ಮಾಡ್ಕೊಂಡಿರ್ಲಿ ಅತ್ತಾಗೆ ಅನ್ಬಿಟ್ಟು ಸುಮ್ಮನೆ ಇವ್ನಿ. ಊಟ ಪಾಟಕ್ಕೆಲ್ಲ ಬತ್ತಾಳೆ ಇಲ್ಲಿಗೆ. ಅವಳು ಬೇರೆ ಮನೆ ಒಳಗೆ ಸೇರ್ಸ್ಕೊಂಡು ಕೂತ್ಕೋ. ಆ, ಅದೇ ಅವ್ರ ಅತ್ತೆ ಮಗನ ಕೂಟ ಓಡೋಗಿದ್ಲಲ್ಲ, ಅವನು ಬಂದ ಎಲ್ಲ ಅವನೇ ತಾನೇ ಅದೇನು ಕತ್ತರಿದ್ದು ಸರ ಬಿಚ್ಚಿಸ್ಕೊಂಡು ಹೋಗಿರೋದು. ಹ್ಮ್ ಅದಾದ್ಮೇಲೆ ಅಲ್ವಾ ಇವಳು ಬಂದಿದ್ದಿಲ್ಗೆ. ಸರಿ, ಈಗ ಪತ್ತೆ ಗೀತೆ ಆಗಿಲ್ಲ ಅವನು. ಈಗ ಒಬ್ಳೆ ಇದ್ದಾಳೋ ಮಗ ಇದ್ದದ? ಮಗ ಇವ್ರೇ ಇರ್ಸ್ಕೊಂಡವ್ರೆ, ಅವಳು ಒಬ್ಳೆ ಅವಳೆ. ಹ್ಮ್ ಇರ್ಲಿ ಇರ್ಲಿ, ಸುಮ್ಕಿರು, ಬಚ್ಚಲ್ ಮುಂಡೆ ಕಲಿ ಬರ್ನೆ ಕಲ್ತಾವಳೆ.
ಸರಿ, ಅದೇನು ನೋಡ್ರ ಬಸ್ಸಿ, ನಾನು ಹೊಲ್ ತಗೊಂಡು ಹೊಟ್ಟು ಬರ್ತೀನಿ.
ಅಯ್ಯೋ, ಈಗೇನ್ ಮಾಡಕ್ ಹೋದಿರಿ ಈ ಮಳೆಯಲ್ಲಿ? ಸುಮ್ ಕುತ್ಕೊಳ್ಳಿ.
ಬರ್ತೀನಿ ತಾಡು.
ಅಣ್ಣ ಹೇಳದ್ನವ. ಏನವ? ಅದೇ ಆಸ್ತಿಯೇ ಬರೇಕೆ ಅಂತ ಒಂದು ಎಕರೆ ನಿನ್ಗೆ ಎಷ್ಟು ಬರೇಕೆ ಅನ್ಕೊಂಡು ಮಾತಾಡ್ಕೊಂಡಿವಿ ಕಣವ. ಹ್ಞೂ, ಅಲ್ಲ ಕಣವ, ನಾನು ನಿನ್ಗೆ ಆಸ್ತಿ ಬೇಕು ಅಂತ ಕೇಳೋಣ. ಅಲ್ಲ ಕಣವ, ಯಾಕವ ಆಸ್ತಿ ಕೊಟ್ಬಿಟ್ಟು ನನ್ನ ದೂರ ಮಾಡ್ಬೇಕು ಅಂತ ಮಾಡ್ಕೊಂಡಿದ್ದೀರಾ ನೀವು? ಅಯ್ಯೋ, ನೀನು ಸರಿಯಾಗಿ ಹೇಳ್ತಾ ಇದ್ ನೋಡ್ ನೋಡ್ರ ನೋಡಿ ಇಲ್ಲಿ ಹೆಂಗಂತ ಇದ್ದಾಳು ಅಂತ ನೋಡ್ರು ಬಿಕ್ಕಮ್ಮ. ಅಯ್ಯೋ, ಏನವ್ರದ್ದು ಅರ್ಥನ ಕಣವ. ಯಾರು ಇವತ್ತಿನ ಕಾಲದಲ್ಲಿ ಕೊಟ್ರು ಸಾಕಲ್ಲಪ್ಪ ಅಂತ ಬಾಯ್ ಬಿಟ್ಕೊಂಡು ಕೂತಿರ್ತಾರೆ. ಕೊಡ್ನಿಲ್ಲ ಅಂದ್ರೂ ಕಿತ್ಕೋತೀವಿ ಬಲವಂತದಿಂದ ಅಂತಾರೆ. ಅಂಥದ್ರಲ್ಲಿ ಇವತ್ತಿನ ಕಾಲದಲ್ಲಿ ಇಂಥದ್ದೊಂದು ಮಾತು ಬರ್ತದಲ್ಲ ವೇಣನ್ ಬಾಯ್ಲಿ, ಭಾಳ ಖುಷಿ ಆಯ್ತದೆ. ಅಯ್ಯೋ, ನಮ್ಮ ಅತ್ತೆನೂ ಬೇಕಾದಂಗೆ ಸಂಪಾದನೆ ಮಾಡೋದೆ ಕಣವ. ನಮಗೆ ನಮ್ಮ ಹೊಲನೇ ನಾವು ಉಳ್ತಾ ಇಲ್ಲ, ನಿಮ್ದು ನಾವು ಯಾಕೆ ಇಸ್ಕೋಬೇಕು? ಅಣ್ಣ ಚೆನ್ನಾಗಿರ್ಲಿ, ಅದಕ್ಕೆ ಚೆನ್ನಾಗಿರ್ಲಿ, ಮಗ ನೀವೆಲ್ಲ ಚೆನ್ನಾಗಿರಿ ಒಟ್ಟಿಗೆ, ಅಷ್ಟೇ ಸಾಕು ನನಗೆ.
ಹಬ್ಬಕ್ಕೆ ಒಂದು ಕರೆದು ಬೌನ್ಸ್ಕೊಂಡು ಹಿಂಗೆ ಆರ್ಕೆ ಮುರ್ಕೆ ಬರೋಕೆ ನಂಗೆ ಅಪ್ಪನ ಮನೆ ಬೇಡವಾ? ಆಸ್ತಿ ಪಾಸ್ತಿ ತಗೊಂಡು ನಾನು ದೂರ ಆಗನ? ಯಾರು ದೂರ ಮಾಡ್ತಿದ್ರು ನೀನ? ಹೆಂಗ್ ಮಾತಾಡ್ತೀಯ ನೋಡು, ದೂರ ಮಾಡ್ತಿದ್ದ ನಿನ್ನ. ನಾವು ಅಷ್ಟು ಕುಕ್ಕು ಬರೆಯದ ಅಂತ ನಾವು ಆಸೆಯಿಂದ ಕಣ ಬರ್ದಿದ್ದು, ನೀನು ಕೇಳಕ್ ಬಂದಿದ್ದೀಯ ಆಸ್ತಿ ಬೇಕು ಅಂದ್ಬಿಟ್ಟು. ನನಗೆ ಯಾವ ಆಸ್ತಿನೂ ಬೇಡ, ಏನು ಬೇಡ. ನನ್ನ ಪ್ರೀತಿಯಿಂದ ಈಗ ಹೆಂಗೆ ನೋಡ್ಕೊತಿದ್ದೀರ ಹಂಗೆ ನೋಡ್ಕೊಳ್ಳಿ ಸಾಕು. ನನಗೆ ಇನ್ನೇನು ಬೇಡ ನನಗೆ, ನಾನು ಯಾವ್ದ್ರ ಬಗ್ಗೆ ಆಸೆ ಇಲ್ಲ ನನಗೆ. ನಂಗೆ ಬೇಜಾರಾಯ್ತದೆ ಇನ್ನೊಂದ್ಸತಿ ಹಂಗೆ ಅನ್ಬೇಡಿ ಕಣವ. ಸರಿ ಆಯ್ತು ಹಾಕವ, ಆಯ್ತು ಬಿಡು, ತಲೆಗೆಡ್ಸ್ಕೊಬೇಡ ಬಿಡು, ಆಯ್ತು. ಹೆಂಗೋ ಚೆನ್ನಾಗಿರವ. ಓ ಚೆನ್ನಾಗಿದ್ಯವ, ಚೆನ್ನಾಗಿದ್ದೀರಕ್ಕೆ? ಹ್ಞೂ ಎಷ್ಟೊತ್ನಲ್ಲಿ ಬಂದ್ರಿ? ಒಂದು ಹತ್ತು ನಿಮಿಷ ಆಯ್ತು. ಎಲ್ಗೋಗಿದ್ರಿ? ತಾಯಿ ಕಾರ್ಡ್ ಬರ್ಸ್ಕೊಬರಕ್ಕೆ ಅಂತ ಹೋಗಿದೆ ಕಣವ ಅಂಗನವಾಡಿಗೆ. ಹ್ಞೂ ಚೆನ್ನಾಗಿದ್ದೀರಕ್ಕೆ? ಹ್ಞೂ ಚೆನ್ನಾಗಿವಿ ಕಣವ. ಅಲ್ಲಿ ಬುಂಡವರು ಎಲ್ಲ ಅಪ್ಪ ಎಲ್ಲ ಚೆನ್ನಾಗಿದಾರ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಮುದ್ಲಕ್ಷ್ಮಿ ಚೆನ್ನಾಗಿದ್ದಾಳೆ? ಚೆನ್ನಾಗವಳೆ ಕಣಕ್ಕೆ, ಎಲ್ಲರೂ ಚೆನ್ನಾಗವ್ರೆ. ಅದೇ ಸೌಭಾಗ್ಯ ಊಟ ಮಾಡದ್ಲ? ನಡಿವ ನಡಿ, ಊಟ ಮಾಡಿ ನಡಿ. ಇನ್ನು ಮಾಡಿಲ್ಲ ಕಣವ. ನಿನ್ ಗಂಡನ್ ಕರ್ಕೊ ಬರೀವವ? ಬರ್ಲಿಲ್ಲ ಕಣಕ್ಕೆ, ಅವರು ಅಲ್ಲಿ ಕೆಲಸ ಅಲ್ವಾ, ಅದಕ್ಕೆ ನೀನೇ ಹೋಗ್ಬಿಟ್ಪ ಅಂತಂದ್ರು. ಅವ್ರು ಅವ್ರ ಜೊತೆ ಬಂದ್ರೆ ಸಂಜೆ ಹೊತ್ತಿಗೆ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ಬರ್ದರ್ ಇರ್ಲಿ ಅನ್ಕೊ ಸುಮ್ ಬಂದೆ. ಒಂದು ಮಾತಂಗಂದೆ ಬನ್ನಿ ಹೋಗದಂತ, ಇಲ್ಲ ಕದ್ ಬರೋಗು ಒಂದ್ ಎರಡು ದಿವಸ ಇದ್ದಿ ಅಂತ ಅಂದ್ರು. ಚೆನ್ನಾಗಿ ನೋಡ್ಕೊಂಡಿರ್ತಾನೆ? ಹ್ಞೂ ನೋಡ್ಕೊಂಡವ್ರೆ. ಹೆಂಗೋ ಚೆನ್ನಾಗಿರವ, ತಲೆಗೆಡ್ಸ್ಕೊಬೇಡ ನೀನು, ಹೆಂಗೋ ಚಂದ ಕಾಲ ಕಳ್ಕೊಂಡು ಹೋಗು. ಮುದ್ ಲಕ್ಷ್ಮಿಗೆ ಎಷ್ಟು ತಿಂಗಳಾಗಿದ್ದದು? ಐದು ತಿಂಗಳು ಬಾಂತಿ. ಐದು ತಿಂಗಳಾಗಿದ್ದದ? ಎಷ್ಟು ತಿಂಗಳು ಕಲ್ಸಾಕಿದಾರು ಅದಕ್ಕೆ ಏನು ಗೊತ್ತದದು? ಅದಕ್ಕೆ ನಾವೇ ಇರ್ಸ್ಕೊಂಡಿವಿ, ಒಂದು ವರ್ಷನೇ ಇರ್ಲಿ ಅನ್ಬಿಟ್ಟು. ಇರ್ಲಿ ಸುಮ್ಕಿರವ, ಪೆದ್ದೇನು ಅಂತಿದ್ದೀರಿ, ಇರ್ಲಿ ಸುಮ್ಕಿರು. ಸರಿ ಕಣ್ರ, ನಾವು ಹೋಯ್ತೀವಿ. ಅದಕ್ಕೆ ನಾವು ಬಂದಕ್ಷಣ ಹೋಯ್ತೀವಿ ಅಂದಿರಿ. ಯಾಕೆ ನಾವು ಇದ್ದಾಗ ಇರ್ಬಾರ್ದು ಅಂತವ? ಅಯ್ಯೋ ಹಂಗಲ್ಲ ಕಣವ ಸೌಭಾಗ್ಯ, ಅಯ್ಯೋ ನಾವು ನೆನೆ ದಿಸ್ಲೆ ಹೋಗ್ಬೇಕಾ, ಉಳಿಸ್ಕೊಂಡ್ರು ಇರಿ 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 ಅನ್ಬಿಟ್ಟು. ಬತ್ತೀವಿ ಸುಮ್ಕಿರವ, ಬತ್ತೀವಿ ಸುಮ್ಕಿರು. ಸುನೀತಕ್ಕ ಚೆನ್ನಾಗಿದ್ದಾರ? ಚೆನ್ನಾಗಳ ಕಣವ, ಚೆನ್ನಾಗಿ ನೋಡ್ಕೊಂಡಾರೆ, ಏನಿಲ್ಲ, ಏನು ಕೊರತೆ ಇಲ್ಲವ, ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ. ಒಟ್ಟಿಗೆ ಅವಳ ಬಗ್ಗೆ ನಂಗೆ ಏನು ಚಿಂತೆ ಇಲ್ಲ, ನೆಮ್ಮದಿಯಾಗ ಅವಳೆ. ಚೆನ್ನಾಗಿರ್ಲಿ ಸುಮ್ಕಿರಿ, ಅದನ್ನೇ ಕೇಳೋದು. ಚೆನ್ನಾಗಿದ್ಬಿಟ್ರೆ ಮಾಡಿ ತಕ್ಕನಾಗಿ ಎಲ್ಲ ಓಡಾಡ್ಕೊಂಡು ಮಾಡಿದ್ರಿ ಪಾಪ. ನಾವು ಬೇರೆ ತೋರಾಕ್ಬಿಟ್ಟು ಏನೋ ಎಂತೋ ಹೆಂಗಪ್ಪ ಒಂದಾರೋ ಇಲ್ವೋ ಅನ್ಕೊಂಡು ಅದೇ ಒಂದು ಯತ್ನ್ಯಾಗ ಹೋಗಿತ್ತು ನನಗೆ. ಅಯ್ಯೋ ಯಾಕಪ್ಪ ನನಗೆ ಭಯ ಅಲ್ವ್ರೆ, ಏನೋ ಒಂಚೂರು ಉರುಕ್ತು ದೊಂಕ್ತು ನೋಡಿ ಅಂತ ತೋರಾಕಿದ್ರು ಬಿಟ್ರು ಅಂತ ಅನ್ಸ್ಕೋಬೇಕಾಯ್ತದೆ ಅಂದ್ಬಿಟ್ಟು ಒಸಿ ಅಲ್ಲ ನನಗೆ, ಪರ್ದಾಡೋದೆ ನಾನು. ಹೆಂಗ ಒಟ್ಟು ಚೆನ್ನಾಗವ್ರೆ ಅಂತ ಕೇಳಿ ಈಗ ನಿರಾಳವಾಗಿ ಇವನಿ ನಾನು. ಒಟ್ಟು ಚೆನ್ನಾಗವ್ರ ತಾನೆ? ಚೆನ್ನಾಗವ್ರಕ್ಕ ಸುಮ್ಕಿರಿ. ಅಯ್ಯೋ ಒಂದ್ ಗಳಿಗೂ ಬಿಟ್ಟುಟ್ಟಿರಕ್ಕಿಲ್ಲ ಸುನೀತನ್ನ. ಅವ್ರ ಮಾವ ಕುಡಿಯೋದ್ನು ಬಿಡ್ಸ್ಬಿಟ್ಟಿಲ್ವಾ, ಕರ್ಕೊಂಡು ಹೋಯ್ತಂತಲ್ಲ. ಚೆನ್ನಾಗಿರ್ಲಿ ಸುಮ್ಕಿರಿ, ನೀವು ಹೋಗಿಲ್ಲಕ್ಕ ಬೇಜಾರು ಕನಕ ನನ್ಗೆ ಹೋಗಕ್ಕೆ. ನನ್ಗೆ ಹೋಗಕ್ಕೆ ನೀವೇನಾರು ಅನ್ಕೊಳ್ಳಿ, ನನ್ಗೆ ಹೋಗಕ್ಕೆ ಬೇಜಾರು. ಬೇಡ ಇರಿ, ಎಲ್ಲೋ ನೀವು ಕಾಲ ಕಳೀರಿ, ಇರಿ ಇಲ್ಲೇ ಅಂತೆ ನಿಮ್ಮ ಮಗಳು ನೋಡ್ಕೊಂಡು. ಈಗೇನೀಗ ಇಲ್ಲ ಇಲ್ಲ ಅಲ್ಲಿ ಮನಿಲ್ವಾ ಮಾತಿಲ್ವಾ ಸುಮ್ಕಿರಿ, ಇಲ್ಲಿ ಏನ್ ಮಾಡಕ್ಕಿರ ನಾನು. ಹೆಂಗೋ ಚೆನ್ನಾಗಿರ್ರವ, ನನ್ಗೆ ನೋಡಿ ಅದೇ ಸಂತೋಷ, ಇನ್ನೇನು ಬೇಕಾಗಿಲ್ಲ ನನಗೆ. ನೆಮ್ಮದಿಯಾಗಿ ಹೆಂಗೋ ಅತ್ತ ಇರೋ ಗಂಟೆ ಚೆನ್ನಾಗಿದ್ಬಿಡ್ತೀನಿ, ಒಟ್ಟಿಗೆ ಚೆನ್ನಾಗಿರಿ ನೀವು ಅಷ್ಟೇ. ಮಗ ಏನಾದರೂ ಹಾಸ್ಪಿಟ್ಲಿಗೆ ಹೋಗಿದ್ದ ಕ್ಯಾನಿಂಗ್ ಮಾಡ್ಸಕ್ಕೆ? ಹ್ಞೂ ಮಾಡಿಸ್ತೆ ಕಣವ ಕ್ಯಾನಿಂಗ, ಏನಿಲ್ಲ ಚೆನ್ನಾಗಿ ಚೆನ್ನಾಗದೆ ಮಗ ಎಲ್ಲವ ಆಕ್ಟಿವ್ ಆಗದೆ ಅಂತ ಅಂದವ್ರೆ. ಹ್ಞೂ ಸರಿ ಸರಿ ಹಂಗಾರೆ ಹಂಗಾರೆ ಸರಿ ಬಿಡವ, ಏನು ತೊಂದರೆ ಇಲ್ದವ್ರೆ ಅಷ್ಟೇ ಸಾಕು ದೇವ್ರದಿಂದ. ಏನೋ ಎಂತ ಅನ್ಕೊಂಡು ಅದು ಬೇರೆ ನಿದ್ದೆ ಬತ್ತಿಲ್ಲ ನನಗೆ. ಹತ್ತತ್ರ ಆಯ್ತಾ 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 ಒಂಥರ ಜೀವ ಬಡ್ಕೊಂಡಂಗೆ ಆಯ್ತದೆ. ಹ್ಞೂ ದೇವ್ರದಿಂದ ಹೆಂಗೋ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕತ್ತಾಗೆ. ಹ್ಞೂ ಅಚ್ಚುಕಟ್ಟಾಗಿರೋ, ನೀನು ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ ಯಾಕೆ ಯತ್ನೆ ಮಾಡಿದ್ರಿ ಸುಮ್ಕಿರಿ, ಏನೋ ಆಯ್ಕಿಲ್ಲ, ದೇವ್ರು ಒಳ್ಳೇದು ಮಾಡ್ತಾನೆ. ಮೊದ್ಲು ಎರ್ಗೆಲಿ ಹೊಸಿ ತೊಂದರೆ ಆಗಿತ್ತಿಲ್ಲ ಕಂತಾಯಿ, ಅದಕ್ಕೆ ಹೆಂಗೆ ಹೆದರಿಕೆ ನನಗೆ, ಇನ್ನೇನು ಇಲ್ಲ, ಅದಕ್ಕೆ ಹಂಗೆ ಭಯ ಆಯ್ತದೆ ನನಗೆ. ಭಯ ಪಟ್ಕೊಬೇಡಿ ಸುಮ್ಕಿರಿ, ಎಲ್ಲ ಸರಿ ಆಯ್ತದಂತೆ, ಯಾಕೆ ತಲೆಗೆಡ್ಸ್ಕೊಂಡಿರಿ, ಸುಮ್ನಿರಿ, ಏನೂ ಇಲ್ಲ. ಅಯ್ಯೋ ಅದಕ್ಕೆ ಬಿ ಪಿ ಗಿಪಿ ಚೆಕ್ ಮಾಡ್ಸೋರು ನಾರ್ಮಲ್ ಅದಿತ್ತಾನೆ ಮಗ? ಏನಿಲ್ಲ, ಎಲ್ಲ ನಾರ್ಮಲ್ ಆಗ್ಯದ, ಏನು ತೊಂದರೆ ಇಲ್ಲ ಒಟ್ಟಿಗೆ. ನನಗೆ ಏನು ತೊಂದರೆ ಆದಂಗೆ ಕಂಡು ಬರೋಕ್ಕಿಲ್ಲ, ನನಗೆ ಗೊತ್ತಾಯ್ಕಿಲ್ವಾ, ಏನಿಲ್ಲ.
ಹೂ ಸತಿ ಹೆರಿಗೆ ಟೈಮಲ್ಲಿ ಹಂಗೆ ಆಗೋಯ್ತಲ್ಲ ಅಂತ ಅದೊಂದು ನೆನ್ಸ್ಕೊಂಡು ಇದ್ರಕ್ಕೆ ಅಷ್ಟೇ. ಏನು ಆಯ್ಕಿಲ್ಲ, ಸುಮ್ಕಿರೋದಕ್ಕೆ ಎಲ್ಲ ಸರಿ ಆಯ್ತದೆ. ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಏನು ಆಯ್ಕಿಲ್ಲ, ಧೈರ್ಯವಾಗಿರಿ, ಧೈರ್ಯ ತಗೋಬೇಕು. ಯಾವುದೇ ಆದ್ರೂ ಎದ್ರಕೊಂಡು ಇದು ಮಾಡಿದ್ರೆ ಆದದ. ಧೈರ್ಯವಾಗಿರಿ, ಎಲ್ಲ ಸಾಲವಾಯ್ತದೆ. ಹ್ಞೂ, ಧೈರ್ಯವಾಗಿ ಇವನಿಕನವ ನಾನಂತುವೆ ಒಟ್ಟು ಭಯ ಪಟ್ಟಿಲ್ಲ. ಹ್ಞೂ, ಹೆಂಗೋ ಸದ್ಯಕ್ಕೆ ಇದೊಂದು ಹೆರಿಗೆ ಒಂದು ಆಗ್ಬಿಟ್ರೆ ನೆಮ್ಮದಿ ಆಯ್ತು ನಾನು ಅಷ್ಟೇ, ಇನ್ನೇನು ಬೇಡ. ಹ್ಮ್, ಇನ್ನೇನು ಇನ್ನೇನು ಕೇಳ್ಕೊಳಕಿಲ್ಲ ನಾನು. ಇದೊಂದು ಆಗ್ಬಿಟ್ರು ನೆಮ್ಮದಿ ಆಗ್ಬಿಟ್ರೆ ಅಷ್ಟೇ ಸಾಕು ನಂಗೆ ಆಗದೆ ಕಣವೆ. ಅಯ್ಯೋ ಸುಮ್ಕಿರೋ, ಚೆನ್ನಾಗಿರ್ತೀಯೇ. ಮೊದಲನೇ ಹೆರಿಗೆಲ್ವ ಆಗಂಗ ಆಗದೆ. ಈಗ ಏನು ಆಯ್ಕಿಲಕ್ಕ, ಸುಮ್ಕಿರಿ, ಯತ್ನೆ ಮಾಡ್ಬೇಡ. ನಿಮ್ಮ ಬಾಯಾರಿಕೆಯಿಂದ ಅಷ್ಟು ಆಗ್ಬಿಟ್ರೆ ಸಾಕು ಕಣತೆ. ಆಯ್ತದೆ ಆಯ್ತದೆ, ಒಳ್ಳೇದಾಯ್ತದೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ನಿರು, ಎಲ್ಲ ಒಳ್ಳೇದಾಯ್ತದೆ, ಯಾಕೆ ಯತ್ನೆ ಮಾಡಿಯೇ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.